ಪರವಶನಾದೆನು ಅರಿಯುವ ಮುನ್ನವೇ. ಅಧ್ಯಾಯ 9. ತನ್ನ ಬದುಕಿನಲ್ಲಿ ನಡೆದ ಕೆಟ್ಟ ಘಟನೆಯನ್ನು ಮರೆತು ಹೊಸ ಜೀವನದತ್ತ ಮುಖ ಮಾಡಿದ್ದಳು ಸಹಸ್ರ. ತನಗರಿವಿಲ್ಲದೆ ತನ್ನ ಯೌವನ ದೋಚಿದವನ ಮೇಲೆ ಯಾವ ಆಸಕ್ತಿಯೂ ಇರಲಿಲ್ಲ ಹುಡುಗಿಗೆ. ಅಸಲಿಗೆ ಅವನು ತನ್ನ ಬದುಕಿನಲ್ಲಿ ಬಂದೇ ಇಲ್ಲ ಎಂಬಂತೆ ಇದ್ದು ಬಿಡಬೇಕೆಂದು ನಿರ್ಧರಿಸಿದ್ದಳು. ಬಸ್ಸಿನಲ್ಲಿ ಕಿಟಕಿಯತ್ತ ಮುಖ ಮಾಡಿ ಕುಳಿತಿದ್ದವಳು ವಾಚ್ ನೋಡಿಕೊಂಡಳು. ಇಂಟರ್ವ್ಯೂಗೆ ಇನ್ನೂ ಅರ್ಧ ಗಂಟೆ ಬಾಕಿಯಿತ್ತು. ಮನದಲ್ಲಿ ಸಣ್ಣ ಭಯ. ದೇವರೇ, ಎಲ್ಲವೂ ಚೆನ್ನಾಗಿ ಆದ್ರೆ ಸಾಕು ಎಂದು ಬೇಡಿಕೊಂಡಳು. "Excuse me sir," manager Sharath ದನಿ ಕೇಳಿ ತಲೆಯೆತ್ತಿ ನೋಡಿದ ಆಯುಧ್ ಅವನಿಗೆ ಕಣ್ಣಲ್ಲೇ ಒಳಬರುವಂತೆ ಆದೇಶಿಸಿದ್ದ. ಅಣ್ಣನ ಮೇಲೆ ಹಾಗೂ ತನ್ನಪ್ಪನ ಮೇಲೆ ಎಷ್ಟೇ ಸಿಟ್ಟಿದ್ದರೂ ಕಂಪನಿಯ ವಿಚಾರದಲ್ಲಿ ಈಗಲೂ ವಿಧೇಯ ಹುಡುಗ. ತನ್ನ ಕೆಲಸವನ್ನು ಶಿಸ್ತಿನಿಂದ ಮಾಡುತ್ತಾನೆ. ಎಷ್ಟೇ ಆದರೂ ಅವನು company chief operating officer. "Sir, ಆರ್ಯ ಸರ್ಗೆ ಒಂದು ಇಂಪಾರ್ಟೆಂಟ್ ಕೆಲ್ಸ ಬಂತಂತೆ, ಅವರು ಹೊರಗೆ ಹೋಗಿದ್ದಾರೆ. ಇವತ್ತು ನಡೆಯುವ ಇಂಟರ್ವ್ಯೂ ನೀವೇ ಹ್ಯಾಂಡಲ್ ಮಾಡ್ಬೇಕಂತೆ" ಎಂದನು ಶರತ್. ಅವನ ಮಾತಿಗೆ ವ್ಯಂಗ್ಯ ನಗು ಬೀರಿದ ಆಯುಧ್ ಮೈಮುರಿಯುತ್ತಾ ಕುರ್ಚಿಯ ಹಿಂದಕ್ಕೆ ಒರಗಿ, "ಕತ್ತೇನ ಕಾಡಿನ ರಾಜ ಮಾಡಿದ್ರೆ ಉಪ್ಪರಿಗೆಯಲ್ಲಿ ಕುಳಿತು ನನ್ನ ಹೊರೆ ಎಲ್ಲಿ ಅಂತ ಕೇಳ್ತಂತೆ. ಹಾಗಾಯಿತು ನಿಮ್ಮ ಬಾಸ್ ಕಥೆ. ಡ್ಯಾಡ್ ಅವನಿಗೆ ಎಷ್ಟು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇಂಟರ್ವ್ಯೂ ನಡೆಸುವುದು ಬಿಟ್ಟು ಎಲ್ಲಿಗೆ ಹೋಗಿದ್ದಾರಂತೆ ಸಾಹೇಬ್ರು" ಎಂದನು. ಅವನ ಹೆಸರಿನಂತೆ ಮಾತುಗಳು ಚೂಪೆ ಎನ್ನಿಸದಿರಲಿಲ್ಲ ಶರತ್ಗೆ. "ಅದು ನನ್ಗೆ ಗೊತ್ತಿಲ್ಲ ಸರ್," ದನಿ ತಗ್ಗಿಸಿ ಹೇಳಿದ ಶರತ್. "ಎಷ್ಟು ಗಂಟೆಗೆ ಇಂಟರ್ವ್ಯೂ?" ಆಯುಧ್ ಕೇಳಿದಾಗ, "10 ಗಂಟೆಗೆ ಸರ್" ಎಂದನು. ವಾಚ್ ನೋಡಿಕೊಂಡವ, "ಓಕೆ, ಹಾಗೆ ನನ್ಗೊಂದು ಕಾಫಿ ಕಳಿಸು" ಎಂದಾಗ ತಲೆಯಾಡಿಸಿ ಹೊರಬಂದವನು ನಿಟ್ಟುಸಿರು ಬಿಡುತ್ತಾ, ಅಬ್ಬಾ, ಎಂಥ ಮನುಷ್ಯ ಇವ! ಎಲ್ಲರನ್ನೂ ಕಣ್ಣಲ್ಲೇ ಹೆದರಿಸುತ್ತಾನೆ, ಮಾತಿನಲ್ಲೇ ಚುಚ್ಚುತ್ತಾನೆ. ಪಾಪ, ಇವನನ್ನು ಕಟ್ಟುಕೊಳ್ಳುವ ಹುಡುಗಿ ಅದೇನು ಪಾಪ ಮಾಡಿದ್ದಾಳೋ ಎಂದುಕೊಳ್ಳುತ್ತಾ ಕಾಫಿಯ ನೆನಪಾಗಿ ಅವಸರದಿಂದ ಪಿಯೋನ್ಗೆ ಹೇಳಿ ಕಾಫಿ ಕಳುಹಿಸಿದ್ದ. ಕಾಫಿಯನ್ನು ಗುಟುಕೇರಿಸುತ್ತಾ ತನ್ನ ಕ್ಯಾಬಿನ್ ಕಿಟಕಿಯ ಬಳಿ ನಿಂತಿದ್ದನು ಆಯುಧ್. ದೂರದಲ್ಲಿ ರಸ್ತೆ ದಾಟುತ್ತಿದ್ದ ಹುಡುಗಿಯನ್ನು ಕಂಡು ಅವನ ಕಣ್ಣುಗಳು ಕಿರಿದಾದವು. ಅವಳನ್ನು ಎಲ್ಲೋ ನೋಡಿದ ನೆನಪು. ಅವಳು ಹತ್ತಿರ ಬಂದಾಗ ಅವನ ಹುಬ್ಬುಗಳು ಸಡಿಲಾದವು. ಅಂದು ಹೊಳೆಯಲ್ಲಿ ತಾನು ಕಾಪಾಡಿದ ಹುಡುಗಿಯೇ ಎಂದು ಖಾತ್ರಿಯಾಯಿತು. ಇವಳಿಲ್ಲೇನು ಮಾಡ್ತಾ ಇದ್ದಾಳೆ ಎಂದುಕೊಳ್ಳುವಾಗಲೇ ಅವಳು ತನ್ನ ಆಫೀಸಿನತ್ತ ಬರುತ್ತಿರುವುದು ಕಂಡಿತು. ನಮ್ಮ ಆಫೀಸಿಗೆ ಯಾಕೆ ಬರ್ತಾ ಇದ್ದಾಳೆ? ಇಂಟರ್ವ್ಯೂ ಎಂದುಕೊಳ್ಳುತ್ತಾ ತುಂಟಿ ಅಂಚಲ್ಲೇ ವ್ಯಂಗ್ಯ ನಗು ಬೀರಿ ಮತ್ತೆ ತನ್ನ ಕುರ್ಚಿಯಲ್ಲಿ ಬಂದು ಕುಳಿತನು. ಟೈಮ್ ನೋಡಿಕೊಂಡ. ಇಂಟರ್ವ್ಯೂ ಶುರುವಾಗಲು ಇನ್ನೂ 10 ನಿಮಿಷವಿತ್ತು. ಏನನ್ನೋ ಯೋಚಿಸುತ್ತಾ ವೀಲ್ ಚೇರ್ನಲ್ಲಿಯೇ ಸುತ್ತುತ್ತಿದ್ದನು ಹುಡುಗ. ಸಮಯವಾದಾಗ ಒಳಬಂದ ಶರತ್, "ಸರ್, ಟೈಮ್ ಆಗಿದೆ, ಎಲ್ಲರೂ ಬಂದಿದ್ದಾರೆ, ಇಂಟರ್ವ್ಯೂ ಶುರು ಮಾಡೋದಾ?" ಎಂದನು. "Yeah, sure, I'm waiting" ಅಂದ್ಹಾಗೆ ಮೊದಲು ಸಹಸ್ರ ಅನ್ನೋ ಹುಡುಗಿ ಬಂದಿದ್ದಾಳೆ, ಅವಳನ್ನು ಒಳಗೆ ಕಳಿಸು ಎಂದನು ಆಯುಧ್. ಆತ ತಲೆಯಾಡಿಸಿ ಹೊರಬಂದು, "ಇಲ್ಲಿ ಸಹಸ್ರ ಯಾರು?" ಎಂದನು. "ನಾನೇ ಸರ್" ಎನ್ನುತ್ತಾ ಎದ್ದು ನಿಂತಳು. "ನೀವು ಒಳಗ್ ಹೋಗಿ" ಎಂದಾಗ ತಲೆಯಾಡಿಸಿ ಒಳಬಂದಳು. "ಎಕ್ಸ್ಕ್ಯೂಸ್ ಮೀ ಸರ್" ಅವಳೆಂದಾಗ ತಲೆ ಎತ್ತಿ ನೋಡಿದ ಆಯುಧ್. ಅವಳಿಗೂ ಅವನ ಗುರುತು ಸಿಕ್ಕಿತ್ತು. ಅಯ್ಯೋ ದೇವ್ರೇ, ಇವನಾ? ಯಾಕೆ ಭಗವಂತ ನಿನಗೆ ನನ್ನ ಮೇಲೆ ಇಷ್ಟು ಕೋಪ ಎಂದುಕೊಳ್ಳುತ್ತಲೇ ನಿಂತಿರುವಾಗ ಕುತ್ಕೋ ಎಂದನು. ಮೆಲ್ಲಗೆ ಅವನ ಎದುರು ಕುಳಿತವಳು, ಸರ್, ಇದು ನನ್ನ ರೆಸ್ಯೂಮ್ ಎನ್ನುತ್ತಾ ತನ್ನ ರೆಸ್ಯೂಮನ್ನು ಅವನ ಮುಂದೆ ಇರಿಸಿದಳು ಸಹಸ್ರ. ಆದರೆ ಅವನ ಕಣ್ಣುಗಳು ಮಾತ್ರ ಅವಳ ದುಂಡು ಮೊಘದತ್ತಲೇ ಇತ್ತು. ನಿನ್ನನ್ನು ಬರೋದಕ್ಕೆ ಹೇಳಿದ್ದು ನಿನ್ನ ರೆಸ್ಯೂಮ್ ಚೆಕ್ ಮಾಡೋದಕ್ಕಲ್ಲ. ನಿನಗೆ ಈ ಇಂಟರ್ವ್ಯೂ ಕೊಡುವ ಅವಶ್ಯಕತೆ ಇಲ್ಲ. ನೀನಿನ್ನು ಹೊರಡ್ಬಹುದು ಅಂತ ಹೇಳೋದಕ್ಕೆ. ಸುಮ್ನೆ ವೆಯ್ಟ್ ಮಾಡಿ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಲ್ವಾ? Time is very precious ಎಂದನು ಪೇಪರ್ ವೆಯ್ಟ್ ತಿರುಗಿಸುತ್ತಾ. ಅವನ ಮಾತುಗಳನ್ನು ಕೇಳಿ ಪೆಚ್ಚಾದಳು ಹುಡುಗಿ. ಏಕಾಏಕಿ ಇಂಟರ್ವ್ಯೂ ಮಾಡುವುದಿಲ್ಲ ಎಂದು ಬಿಟ್ಟನಲ್ಲ. ಆದ್ರೆ ಯಾಕೆ? ನನ್ನಿಂದೇನು ತಪ್ಪಾಗಿದೆ? ಪ್ಲೀಸ್ ಒಂದು ಸಲ ನನ್ನ ರೆಸ್ಯೂಮ್ ಚೆಕ್ ಮಾಡಿ, ಆಮೇಲೂ ನಿಮ್ಗೆ ಹಿಡಿಸಲಿಲ್ಲ ಅಂದ್ರೆ ಎನ್ನುತ್ತಾ ಅವಳು ಮಾತು ಮುಂದುವರಿಸುವ ಮುನ್ನವೇ, you know what, ನನಗೆ ಫೇಲ್ಯೂರ್ಸ್ ಅಂದ್ರೆ ಆಗಲ್ಲ. ಸಮಸ್ಯೆಗಳಿಗೆ ಹೆದರಿ ಆತ್ಮಹತ್ಯೆ ಮಾಡಿಕೊಳ್ಳಲು ಹೋದವರು ತಮ್ಮ ಜೀವನದಲ್ಲಿ ಯಾವತ್ತೂ ಮುಂದೆ ಬರಲ್ಲ. ಅಂಥವರನ್ನು ಹೇಡಿಗಳು ಅಂತಾರೆ. ಇನ್ನು ನಿನ್ನನ್ನು ಕೆಲಸಕ್ಕೆ ತಗೊಂಡ್ರೆ ನನ್ನ ಕಂಪನಿಯನ್ನು ಹೇಗೆ ಮುಂದಕ್ಕೆ ತರ್ತೀಯಾ? ಒಂದು ಕೆಲಸ ಮಾಡು, ಯಾರಾದ್ರೂ ದುಡ್ಡಿರುವ ಬಕ್ರನ ಮದುವೆಯಾಗಿ ಸಂಸಾರ ಮಾಡ್ಕೊಂಡಿದ್ದು ಬಿಡು, ಅದೇ ಸರಿ ನಿನಗೆ ಎಂದಿದ್ದ. ಅದನ್ನು ಕೇಳಿ ಅವಳಿಗೆ ಮೈಯುರಿಯಿತು. ತಾವಿಬ್ಬರೂ ಒಂದೇ ಬಾರಿ ಭೇಟಿಯಾಗಿರುವುದು. ಆದರೂ ಅದೆಷ್ಟು ಕಟುವಾಗಿ ಮಾತನಾಡುತ್ತಾನೆ. ಶಟಪ್ ಮಿಸ್ಟರ್, ನನ್ನ ಫ್ಯೂಚರ್ ಡಿಸೈಡ್ ಮಾಡೋದಕ್ಕೆ ನೀವ್ಯಾರು? ಹೌದು, ನಾನು ಸೂಸೈಡ್ ಮಾಡಿಕೊಳ್ಳಲು ಹೋಗಿದ್ದೆ. ಆದ್ರೆ ಅದು ನನ್ನ ಪರ್ಸನಲ್ ಮ್ಯಾಟರ್. ಅದಕ್ಕೂ ನನ್ನ ಪ್ರೊಫೆಷನಲ್ ವಿಚಾರಕ್ಕೂ ಯಾಕೆ ಲಿಂಕ್ ಮಾಡ್ತೀರಾ? ಪ್ರತಿಯೊಬ್ಬರೂ ಒಂದಲ್ಲ ಒಂದು ಬಾರಿ ತಮ್ಮ ಬದುಕಿನಲ್ಲಿ ಕುಗ್ಗಿ ಹೋಗ್ತಾರೆ. ಜೀವನವೇ ಸಾಕು ಎನ್ನಿಸುವ ಸಂದರ್ಭ ಎಲ್ಲರ ಬದುಕಿನಲ್ಲೂ ಬಂದಿರುತ್ತದೆ. ಅದರಲ್ಲೂ ಮಿಡಲ್ ಕ್ಲಾಸ್ ಜನರಿಗೆ. ಆದ್ರೆ ನಿಮಗೇನು, ನಿಮ್ಮ ಹತ್ರ ದುಡ್ಡಿದೆಯಲ್ಲ, ಹುಟ್ಟುತ್ತಲೇ ಚಿನ್ನದ ಚಮಚ ಬಾಯಲ್ಲಿಟ್ಟುಕೊಂಡು ಹುಟ್ಟಿದವರಲ್ವಾ ನೀವು? ಅದಕ್ಕೆ ಎಸಿ ರೂಮ್ನಲ್ಲಿ ಕುತ್ಕೊಂಡು ಇನ್ನೊಬ್ಬರ ಲೈಫ್ ಬಗ್ಗೆ ಕಮೆಂಟ್ ಮಾಡ್ತೀರಾ? ಈಗಿನ ಕಾಲದಲ್ಲಿ ಹ್ಯುಮ್ಯಾನಿಟಿಯ ಅರ್ಥವೇ ಗೊತ್ತಿಲ್ಲದವರು ಅಧಿಕಾರಕ್ಕೇರಿಬಿಡುತ್ತಾರೆ. ಮೊದಲು ಯಾರ ಜೊತೆ ಹೇಗೆ ಮಾತನಾಡಬೇಕು ಅನ್ನೋದನ್ನ ಕಲೀರಿ. ತಾನು ಯಾರ ಜೊತೆ ಮಾತನಾಡುತ್ತಿದ್ದೇನೆ ಎಂಬುದನ್ನು ಮರೆತು ತನ್ನ ಕೋಪವನ್ನೆಲ್ಲ ಹರಿಬಿಟ್ಟಿದ್ದಳು ಸಹಸ್ರ. ಆದರೆ ಅವನು ಮಾತ್ರ ಏನನ್ನೂ ಹೇಳದೆ ರೆಪ್ಪೆ ಮುಚ್ಚದ ಕಣ್ಣುಗಳಿಂದ ಅವಳನ್ನೇ ನೋಡುತ್ತಿದ್ದ.
ತನ್ನೆದುರು ದನಿಯೇರಿಸುವ ಹುಡುಗಿಯರನ್ನು ಕಂಡರೆ ಅವನಿಗಾಗದು. ಹೀಗಿರುವಾಗ ಸಹಸ್ರ ಅಷ್ಟೆಲ್ಲ ಮಾತನಾಡುವಾಗ ಕೋಪ ಬಾರದಿರದೆ? ಪರವಾಗಿಲ್ವೇ, ಚೆನ್ನಾಗಿ ಮಾತಾಡ್ತೀಯ. ಖಾಲಿ ಡಬ್ಬ ತುಂಬಾ ಸೌಂಡ್ ಮಾಡುತ್ತೆ ಅನ್ನೋದನ್ನ ಕೇಳಿದ್ದೆ, ಇವತ್ತು ನೋಡ್ತಾ ಇದ್ದೀನಿ. ಏನಂದೆ? ಸಾಯುವಂತ ಪರಿಸ್ಥಿತಿ ಎಲ್ಲರ ಜೀವನದಲ್ಲೂ ಬರುತ್ತಾ? ಸಮಸ್ಯೆಗಳನ್ನು ಎದುರಿಸಲಾರದ ಹೇಡಿಗಳಿಗೆ ಒಳ್ಳೆ ಸಮರ್ಥನೆ. ಅಲ್ಲ, ಆಗ ಸಾಯಲು ಹೊರಟಿದ್ದವಳಿಗೆ ಈಗ ಬದುಕಿ ದುಡ್ಡು ಸಂಪಾದನೆ ಮಾಡ್ಬೇಕು ಎನ್ನುವ ಆಸೆ ಬಂದ್ಬಿಡ್ತಾ? ಗ್ರೇಟ್. ಅವತ್ತು ನಾನು ನಿನ್ನನ್ನು ಕಾಪಾಡಲಿಲ್ಲ ಅಂದಿದ್ರೆ ಸತ್ತು ಮಣ್ ಸೇರ್ತಿದ್ದೆ. ಇವತ್ತು ನನ್ನ ಮುಂದೆಯೇ ಕುಳಿತು ವಾಯ್ಸ್ ರೈಸ್ ಮಾಡ್ತೀಯಾ ಎಂದನು. ಅವನ ಮಾತುಗಳನ್ನು ಕೇಳಿದ್ರೆ ಅವಳಿಗೆ ಸಿಟ್ಟು ಬರುತ್ತಿದೆ. ತನ್ನ ಸಮಸ್ಯೆಗಳಿಂದ ನೊಂದು ತಾನು ಸಾಯಲು ಹೋಗಿದ್ದರಿಂದ ಇವನಿಗೇನು ತೊಂದರೆ? ಅದೇ ಕಷ್ಟು ಚುಚ್ಚಿ ಮಾತನಾಡುತ್ತಿದ್ದಾನೆ ಎಂದು ಕಿರಿಕಿರಿಯಾಯಿತು. ತಕ್ಷಣ ಎದ್ದು ನಿಂತವಳು, ಮಿಸ್ಟರ್, ನೀವು ಕೆಲಸ ಕೊಡಲಿಲ್ಲ ಅಂದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು. ಈ ಜಗತ್ತಲ್ಲಿ ನಿಮ್ಮೊಬ್ಬರದ್ದೇ ಕಂಪನಿ ಇಲ್ಲ. ನನ್ನ ಸಾಮರ್ಥ್ಯದ ಮೇಲೆ ನನಗೆ ನಂಬಿಕೆಯಿದೆ. ನಾನು ಬೇರೆ ಕೆಲಸ ನೋಡ್ಕೋತೀನಿ. ನಿಮ್ಮಂಥ ಸ್ಯಾಡಿಸ್ಟ್ ಕೈ ಕೆಲಸ ಮಾಡಲು ನನಗೂ ಇಷ್ಟ ಇಲ್ಲ. ಗುಡ್ ಬೈ ಎಂದು ಹೇಳಿ ಅಲ್ಲಿಂದ ಹೊರಡಲು ಮುಂದಾದಾಗ ಚಿಟಿಕೆ ಹೊಡೆದು ಅವಳನ್ನು ನಿಲ್ಲಿಸಿದ್ದ ಆಯುಧ್. ಅವಳು ಹಿಂದೆ ತಿರುಗಿ ನೋಡಿದಳು. ಈಗಲೂ ಅವನ ಚೂಪು ನೋಟ ಅವಳತ್ತಲೇ ಇತ್ತು.
You are appointed ಎನ್ನುತ್ತಾ ರೆಸ್ಯೂಮ್ ಅವಳತ್ತ ತಳ್ಳಿದನು. ಅವನ ಮಾತು ಕೇಳಿ ಪೆಚ್ಚಾಗಿ ಬಿಟ್ಟಳು ಸಹಸ್ರ. ಅದೆಂತಹ ವಿಚಿತ್ರ ವರ್ತನೆ ಇವನದ್ದು ಎನ್ನಿಸದಿರಲಿಲ್ಲ. ಈಗಷ್ಟೇ ನೀನು ಕೆಲ್ಸಕ್ಕೆ ಬಾರದವಳು, ಹೇಡಿ ಎಂದೆಲ್ಲ ಮಾತನಾಡುತ್ತಿದ್ದವನೀಗ ದಿಢೀರನೆ ಕೆಲ್ಸ ಕೊಡಲು ಹೇಗೆ ಒಪ್ಪಿದ? ಒಂದು ಅರ್ಥವಾಗದೆ ಹುಬ್ಬು ಬೆಸೆದು ಅವನನ್ನೇ ನೋಡತೊಡಗಿದಳು. ಏನ್ ಮುಖ ನೋಡ್ತಾ ಇದೀಯಾ? ಇನ್ನೂ ಇಬ್ರು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ಬೇಕು ನಾನು. ಟೈಮ್ ವೇಸ್ಟ್ ಮಾಡದೆ ಹೊರಡು ಎಂದನು. ತಲೆ ಕೆಟ್ಟಿದ್ಯಾ ನಿಮ್ಗೆ? ಈಗಷ್ಟೇ ಏನೇನೋ ಮಾತಾಡ್ತಾ ಇದ್ರಿ. ನಾನು ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡೋದಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ತಾ ಇದ್ರಿ. ಈಗ ದಿಢೀರನೆ ನಿಮ್ಮ ನಿರ್ಧಾರ ಹೇಗೆ ಬದಲಾಯಿತು? ಕೇಳಿದಳು. ನಿನ್ನ ಸಾಮರ್ಥ್ಯವನ್ನು ಟೆಸ್ಟ್ ಮಾಡೋಣ ಅನ್ನಿಸಿತು, ಅದಕ್ಕೆ ಆಫರ್ ಮಾಡ್ತಾ ಇದ್ದೀನಿ ಎಂದನು ಗತ್ತಿನಿಂದ. Oh, thank you for your offer. ಆದರೆ ನಿಮ್ಮಿಂದ ಹಾಗೆಲ್ಲ ಅನ್ನಿಸಿಕೊಂಡು ಮತ್ತೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡಲು ಸ್ವಾಭಿಮಾನ ಬಿಟ್ಟು ನಿಂತಿಲ್ಲ ನಾನು. ನಿಮ್ಮ ಕೆಲಸ ಮತ್ತೆ ಅಹಂಕಾರನ ನಿಮ್ಮತ್ರನೇ ಇಟ್ಕೊಡಿ. ಗುಡ್ ಬೈ ಎಂದು ಹೇಳಿ ಮಾತಲ್ಲಿ ನಿಲ್ಲದೆ ಸರಸರನೆ ಹೊರಗೆ ನಡೆದುಬಿಟ್ಟಳು ಸಹಸ್ರ. ಅವನಿಗೆ ಕೋಪದಲ್ಲಿ ಮೈ ಬಿಸಿಯಾಯಿತು. ಅದೆಷ್ಟು ಕೊಬ್ಬಿದ್ರೆ ತನ್ನ ಮುಂದೆ ಹೀಗೆ ಮಾತಾಡಿ ಹೋದಳು ಎಂದು ಒಳಗೊಳಗೆ ಉರಿದು ಹೋದ ಆಯುಧ್. ಯಾಕಂದ್ರೆ ತನ್ನ ಮನೆಯಲ್ಲೂ ಸಹ ಯಾರೂ ಅವನೊಂದಿಗೆ ಹೀಗೆ ಮಾತನಾಡುವುದಿಲ್ಲವಲ್ಲ. ನನ್ನ ಆಫರನ್ನೇ ರಿಜೆಕ್ಟ್ ಮಾಡುವಷ್ಟು ಕೊಬ್ಬ? ನಾನ್ ನೋಡ್ತೀನಿ ಕಣೆ, ನಿನಗೆ ಅದು ಯಾರು ಕೆಲ್ಸ ಕೊಡ್ತಾರೆ ಅಂತ. ಮತ್ತೆ ನನ್ನ ಮುಂದೆ ಬಂದು ಕೈಚಾಚಿ ನಿಲ್ಬೇಕು, ಹಾಗೆ ಮಾಡ್ತೀನಿ. ಜಸ್ಟ್ ವೇಟ್ ಅಂಡ್ ವಾಚ್ ಎಂದು ವ್ಯಂಗ್ಯ ನಗು ಬೀರಿದ್ದ. ದಿಯಾ, ತಲೆ ಕೆಟ್ಟಿದ್ಯಾ ನಿನಗೆ? ಸ್ವಲ್ಪವೂ ಕಾಮನ್ ಸೆನ್ಸ್ ಬೇಡ್ವಾ? ಎಷ್ಟ್ ಇಂಪಾರ್ಟೆಂಟ್ ಕೆಲ್ಸ ಇತ್ತು ಗೊತ್ತಾ ನನಗೆ? ಯಾಕೆ ಸುಳ್ಳು ಹೇಳಿ ಕರೆಸ್ಕೊಂಡೆ ಎಂದು ಜೋರು ಮಾಡಿದ್ದನು ಆರ್ಯಮನ್. ತನಗೆ ಹುಷಾರಿಲ್ಲ, ಆಸ್ಪತ್ರೆಗೆ ಕರೆದೊಯ್ಯಬೇಕೆಂದು ಸುಳ್ಳು ಹೇಳಿ ಕರೆಸಿಕೊಂಡಿದ್ದಳಲ್ಲ ಅವಳ ಪ್ರಿಯತಮೆ ದಿಯಾ. ಹೇ ಬೇಬಿ, ಏನಾಯಿತು ಅಂತ ಇಷ್ಟು ಸಿಟ್ಟು ಮಾಡ್ಕೊಳ್ತಿದೀಯಾ? ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ನಿಸಿತು, ಅದಕ್ಕೆ ಕಲ್ಸ್ಕೊಂಡೆ ಅಷ್ಟೇ ಎನ್ನುತ್ತಾ ಮೋಹಕವಾಗಿ ನುಡಿದು ಅವನ ಕೊರಳು ಬಳಸಿ ನಿಂತಳು ದಿಯಾ. ಅವಳನ್ನು ಹಿಂದಕ್ಕೆ ಸರಿಸಿದವನು, ಎಲ್ಲ ಟೈಮು ಸಹ ಒಂದೇನ ನಿನಗೆ? ಈಗಷ್ಟೇ ಸಿಇಒ ಪಟ್ಟ ಸಿಕ್ಕಿದೆ. ನನ್ನ ತಮ್ಮ ನನ್ನಿಂದ ಒಂದು ತಪ್ಪಾದ್ರೂ ಸಾಕು ಅಂತ ಕಾಯ್ತಾ ಇದ್ದಾನೆ ನನ್ನನ್ನ ಅಧಿಕಾರದಿಂದ ಕೆಳಗಿಳಿಸೋಕೆ. ಇದ್ಯಾವುದೂ ನಿನಗೆ ಅರ್ಥವಾಗಲ್ವಾ? ನನ್ನ ಬಗ್ಗೆ ಕೊಂಕಾಡುವುದಕ್ಕೆ ಈಗಾಗ್ಲೇ ಅವನಿಗೊಂದು ಕಾರಣ ಸಿಕ್ಕಿರುತ್ತದೆ. ಛೇ ಎಂದು ಸಿಡುಕಿದನು ಆರ್ಯ. ಅವನ ವರ್ತನೆಯಿಂದ ಅವಳಿಗೂ ಕೋಪ ಬಂದಿತ್ತು. ನಿನಗೆ ನನಗಿಂತ ಕೆಲಸನೇ ಮುಖ್ಯನಾ? ಮತ್ಯಾಕೆ ನನ್ನನ್ನ ಲವ್ ಮಾಡಿದ್ದು ಎಂದಳು. ನಿಟ್ಟುಸಿರು ದಬ್ಬಿದವ ಮೃದುವಾಗಿ ಅವಳ ಕೈ ಹಿಡಿದು, ಪ್ಲೀಸ್ ದಿಯಾ, ಅರ್ಥ ಮಾಡ್ಕೋ. ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತೇನೋ ಕೆಲಸವನ್ನೂ ಅಷ್ಟೇ ಪ್ರೀತಿಸ್ತೇನೆ. ಈ ಪಟ್ಟಕ್ಕೆ ಇರುವುದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೇನೆ ಅಂತ ನಿನಗೂ ಗೊತ್ತು ಎಂದು ಬೆಣ್ಣೆ ಹಚ್ಚತೊಡಗಿದ. ಅವಳ ಮುನಿಸು ಮಾತ್ರ ಕರಗುತ್ತಿಲ್ಲ. ಮುಂದುವರೆಯುವುದು.